ಬ್ಯಾಟರಾಯನಪುರ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್. ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಹೆಗಡೆ ನಗರದಲ್ಲಿ ಆಯೋಜಿಸಿದ್ದ ಹೆಗಡೆ ನಗರ Premier League tennis ball cricket ಪಂದ್ಯಾವಳಿಯಲ್ಲಿ ಎಸ್ಬಿ ಗ್ರೂಪ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಪಂದ್ಯಾವಳಿಯಲ್ಲಿ ಯೂನಿಕ್ ಬ್ರದರ್ಸ್ ತಂಡ ದ್ವಿತೀಯ ಸ್ಥಾನ ಪಡೆಯಿತು. ಎಸ್ಬಿ ಗ್ರೂಪ್ ತಂಡದ ಆಟಗಾರ ಫಯಾಜ್ ಪಂದ್ಯ ಪುರುಷೋತ್ತಮ ಹಾಗೂ ಯೂನಿಕ್ ಬ್ರದರ್ಸ್ ತಂಡದ ಆಟಗಾರ ನವೀದ್ ಸರಣಿಶ್ರೇಷ್ಠ ಪ್ರಶಸ್ತಿ ಪಡೆದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾನ್ಯ ವೇಣುಗೋಪಾಲ್ ರವರು, ಮಾನಸಿಕ ಮತ್ತು ದೈಹಿಕವಾಗಿ ಸದೃಢರನ್ನಾಗಿ ಮಾಡಲು ಮನುಷ್ಯನಿಗೆ ಕ್ರೀಡೆ ಬಹಳ ಮುಖ್ಯ ಎಂದರು. ಸ್ಥಳೀಯ ಮುಖಂಡರಾದ ಜಮ್ಮೀದ್, ಹರೀಶ್ ಎನ್, ದಾಸಪ್ಪ ಎಸ್ಟಿ, ಗೋಪಾಲ್ ಎಸ್, ಖೈಸರ್, ರಿಯಾಜ್, ಪಂದ್ಯಾವಳಿಯ ಸಂಘಟಕರಾದ ಇಲ್ಲು, ಜಿಯಾ, ಮುಜಾಹಿದ್, ಫಾರೂಕ್ ಪಾಷಾ ಮತ್ತಿತರರು ಉಪಸ್ಥಿತರಿದ್ದರು.
ತಿಳಿಸ್ತಾ, 2 ದಿನ HPL ಟೂರ್ನಿಮೆಂಟಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೆ ಮೊದಲನೇದಾಗಿ ಅಭಿನಂದಿಸ್ತೀನಿ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾದ್ರೆ ಇಲ್ಲೂ ಮತ್ತು ಜಿಯಾ ಮುಜುಬ್ ಇವರಿಗೆ ಮೊದಲನೇದಾಗಿ ಅಭಿನಂದಿಸಬೇಕು. ಇಂಥ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಬಹಳ ಜವಾಬ್ದಾರಿಯಿಂದ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ. ಈಗ ವಿಜೇತರಾದ ತಂಡ, ರನ್ನರ್ ಅಪ್ ತಂಡದ ಯೂನಿಕ್ ಬ್ರದರ್ಸ್ ತಂಡಗೆ ಅಭಿನಂದಿಸ್ತೀನಿ. ಅದೇ ರೀತಿ ಯಾವ್ದು ಸರ್? SB. ಮೊದಲನೇದಾಗಿ ಏನು ಗೆಲುವು ಸಾಧನೆ ಮಾಡಿದೆ SB ತಂಡಕ್ಕೂ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ಇವತ್ತು ಈ ಒಂದು ಕ್ರೀಡೆ ಮನುಷ್ಯನಿಗೆ ಏನಕ್ಕೆ ಮುಖ್ಯ ಅಂತಂದ್ರೆ, ಮಾನಸಿಕವಾಗಿ ದೈವಿಕವಾಗಿ ನಮಗೆ ಒಂದು ಶಕ್ತಿಯನ್ನ ಕೊಡೋದ್ರ ಜೊತೆಗೆ ನಮಗೆ ಇದೊಂದು ಅತ್ಯುತ್ತಮವಾದ ಒಂದು ಕ್ರೀಡೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕ್ರೀಡೆಯಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಮುಂದುವರೆದಿದೆ, ಕ್ರೀಡೆ ಮನುಷ್ಯನಿಗೆ ಬಹಳ ಮುಖ್ಯವಾದ್ದು. ಇದನ್ನ ಮಾಡಬೇಕಾದ್ರೆ ಆಯೋಜನೆ ಮಾಡಿದಂಥ ತಂಡದವರು ಎಷ್ಟೊಂದು ಶ್ರಮ ಹಾಕಿ ಈ ಕೆಲಸವನ್ನು ಮಾಡಿರ್ತಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದಿಸ್ತೀನಿ. ಯಾಕಂತಂದ್ರೆ ಇಷ್ಟು ಜನ ಒಂದ್ ಕಡೆ ಕರೆದು ಇಂಥ ಒಂದು ಕಾರ್ಯಕ್ರಮ ಮಾಡೋದು ಸುಲಭವಾದ ಕೆಲಸ ಅಲ್ಲ. ಎಲ್ಲರನ್ನೂ ಕರೆದು ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ಜೊತೆಯಲ್ಲಿದ್ದು ಅವ್ರಿಗೆ ಪ್ರೋತ್ಸಾಹ ಮಾಡ್ತೀರಿ. ಇದೇ ಕ್ರೀಡಾ ಮನೋಭಾವ ಎಲ್ಲರಲ್ಲೂ ಮೂಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ಎಷ್ಟೋ ತಂಡಗಳು ಬಂದಿದೆ, ಆ ತಂಡಗಳಿಗೆಲ್ಲ ಅಭಿನಂದಿಸ್ತೀನಿ. ಇವತ್ತು ಗೆದ್ದಂತ ತಂಡಕ್ಕೆ ಮೊದಲನೇದಾಗಿ ಅಭಿನಂದಿಸಿ, ಸೋತಂತ ತಂಡಕ್ಕೂ ಅದೇ ರೀತಿಯಲ್ಲಿ ಮುಂದೆ ಅವರು ಗೆಲ್ಲಿ ಅಂತ ಹೇಳ್ಬಿಟ್ಟು ಹಾರೈಸಿ, ಇಲ್ಲಿ ನಾನು ಮಾತನಾಡಲು ನಮ್ಮ ಈ ಏನೊಂದು ನಿರೂಪಣೆಗಾರರು ಬಹಳ ಅತ್ಯುತ್ತಮವಾಗಿ ಅವರೊಂದು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಹೆಗಡೆ ನಗರದ ಕ್ರೀಡಾಪಟುಗಳ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು, ನಾನು ಈ ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ನಮ್ಮ ಗಣ್ಯಾತಿ ಗಣ್ಯರಿಗೂ ನಾನು ಅಭಿನಂದಿಸಿ, ಇಂಥ ಒಂದು ಕೆಲಸಕ್ಕೆ ಎಲ್ಲರೂ ಪ್ರೋತ್ಸಾಹ ಮಾಡೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.